ಕಪಿಲ ಮಹಾ ಋಷಿ ಮುನಿಗಳು.
ಏ hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ರು? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಇನ್ನೂ ತಡ ಮಾಡೋದಿಲ್ಲ, ಯಾಕಂದರೆ ನಾನು ತುಂಬ ಲೇಟ್ ಆಯಿತು ಬರೋದಕ್ಕೆ. ಪೂಜೆ ಆಲ್ಮೋಸ್ಟ್ ಆಗ್ತಾಯಿತ್ತು, ಅಷ್ಟರೊಳಗೆ ಬಂದೆ. ಸೊ ಅದನ್ನು ಕವರ್ ಮಾಡಿದ್ದೀನಿ. ಹಾಗೆ ನೀವು ಕಾಯ್ತಿರುವಂಥ ವೀಡಿಯೋ ಯಾವ್ದಪ್ಪ ಅಂತ ಹೇಳಿದ್ರೆ, ಈ ಸತಿ ಯಾವ ಥರ ಪ್ರತಿ ವರ್ಷವೂ Hindumahaganapati ಒಂದೊಂದು ಥೀಮ್ ಹಿಡ್ಕೊಂಡು ನಾಟಕ ಮಾಡ್ತಾರೆ. ಈ ವರ್ಷವೂ ಒಂದು ನಾಟಕ ಮಾಡಿದ್ದಾರೆ, ಅದು ಸಸ್ಪೆನ್ಸ್ ಆಗಿದ್ದೀನಿ. ಸ್ವಲ್ಪ ತುಣುಕುಗಳು ಹಾಕ್ತೀನಿ, ನೋಡಿ. ಹೋಪ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಈಗ ಗೊತ್ತಿದೆಯಲ್ಲ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ, ಮಂಟಪನ ಒಂದು ರೌಂಡ್ನ ತೋರಿಸ್ತೀನಿ ನಿಮಗೆ.
ಜೊಳ್ಳಿ ಗುರುಗೆ ಆರೋಗ್ಯ ಕೊಡ್ಲಿ ಅಂತ ಅಂತ ಶೇರ್ ಮಾಡ್ರಿ. ಈಗ ಹದಿನಾರು ಕೆಜಿ ಕಮ್ಮಿ ಆಗ್ಯಾನ.
ನಮೋ ರಾಧಪತಯೇ ನಮೋ ಗಣಪತಯೇ
ನಮಃ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾಂ ತಯೋ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯ ಮಂಗಲಂ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ ಹರ. ಓಂ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ಮಧವ್ಯೋಸಾನೇತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದಧಾತಿ ಸಾಮ್ರಾಜ್ಯಂ ಭೋಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರಮೇಷ್ಟಂ ರಾಜ್ಯಂ ಮಹಾರಾಜ್ಯಮಾಧಿಪತ್ಯಂ.
ನಮಃ ಶಿವಾಯ. ಓಂ ನಮಃ ಶಿವಾಯ.
ಗೈಸ್, ನೀವು ನೋಡಿದ್ರಲ್ಲ, ಇಲ್ಲೇ ನೋಡಿ, ಇಲ್ಲೇ ನಾಟಕ ನಡೆಯುವಂಥ ಜಾಗ. ಅದ್ರ ಕೆಲವೊಂದು ತುಣುಕುಗಳನ್ನ ಹಾಕ್ತೀನಿ, ಫುಲ್ ಹಾಕಲ್ಲ, ಯಾಕಂದರೆ ನೀವು ಬಂದು ನೋಡಿ. ಕೆಲವೊಂದು ತುಣುಕುಗಳನ್ನ ಹಾಕ್ತೀನಿ. ಸಖತ್ತಾಗಿದೆ, ಬ ಒಂಥರ ಸಖತ್ತಾಗಿದೆ ಮಾತ್ರ, ಹಾಕ್ತೀನಿ ನೋಡಿ. ನೀವು ನೋಡ್ಬೋದು, ಡಿ ವಿ ಜಿ ಶಶಿ ಅವರು ಬಂದಿದ್ದಾರೆ.
ಅಲ್ಲ, ಹೆವಿ ಲೇಟಾಗಿ ಬಂದ್ಬಿಟ್ಟಿದ್ದೀನಿ. ಏನಂದ್ರೆ ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ಅನ್ಕೊಂಡು ಎಂಥದ್ದು ಅರಮನೆಗೆ ಹೋಗ್ಬಿಟ್ಟಿದ್ದೆ. ಸೊ ಅದನ್ನ ಬಿಡಿ, ಏನು ಮಾತಾಡಲಿ ಫಸ್ಟ್ ಮಾತಾಡೋಣ.
ಹ್ಞೂ ಏನಿಲ್ಲ ಏನಿಲ್ಲ, ಹಿಂಗೆ ನೋಡಿ. ಡಿ ವಿ ಜಿ ಶಶಿ ಅವರು ಬಂದರು, ಲೇಟ್ ಆದರೂ ಲೇಟೆಸ್ಟಾಗೇ ಬಂದರು.
ಹಾಂ, ಅಲ್ಲ, ಮುಖ ನೋಡಿದ್ರೆ ಹಿಂಗಾಗಿದೆ, ಏನು ಗೊತ್ತಿಲ್ಲ. ರೈಡ್ ಮಾಡ್ಕೊಂಡ್ ಬಂದಲ್ಲ, ಮಿನಿಮಮ್ ಒಂದು ತೊಂಬತ್ತು ಕಿಲೋಮೀಟ್ರ್ ರೈಡ್ ಮಾಡ್ಕೊಂಡು ಬಂದೆ.
ಹ್ಞೂ
ಬೇರೆಯವ್ರಿಗೆ ಹೋಗಿ ವೀಡಿಯೋ ಕವರ್ ಮಾಡ್ಕೊಂಡು ಬರೋದಿತ್ತು. ಇಲ್ಲ ಸ್ವಲ್ಪ ಲೇಟ್ ಆಗುತ್ತೆ ಅಂದರೆ ಅಲ್ಲೊಂದಲ್ಲ ಸಂಘ ಈ ಯಾವ ಥರದಾಗಿದ್ದೀನಿ. ಬ್ರದರ್ ಹಂಗೆ ಕ್ಯಾಪ್ಚರ್ ಮಾಡ್ಕೊಂತ ಇದಾರೆ. ಚೆನ್ನಾಗಿದೆ ವೀಡಿಯೋ ಮಾಡಪ್ಪ ಅಂದ್ರೆ ಮಾಡಂಗಿಲ್ಲ, ಇವ ಮಾಡ್ಕೊಂತ ಇದಾರಲ್ಲ. ಇರಲಿ ಇರಲಿ,
ಏ ಇಲ್ಲ ಇಲ್ಲ ಇಲ್ಲ. ಸೊ ಇವಾಗ ಅದೇ ನಮ್ಮ Davangere ಡಿ ವಿ ಜಿ ಶಶಿ ಅವರು ಬಂದಿದ್ದಾರೆ. ಸೊ ಎಲ್ಲರೂ ಸೇರಿ ವಿಡಿಯೋ ಮಾಡ್ತೀವಿ, ನೀವೆಲ್ರಿಗೂ ಶೇರ್ ಮಾಡಿ ಆಯಿತಾ. ಬ್ರೋ ಬನ್ನಿ ಬ್ರೋ, ಇವರು ಕೂಡ ಯೂಟ್ಯೂಬರೇ, ನಿರಂಜನ್ ಅಂತ. ಇವ್ರ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಹಾಯ್
ಬ್ರೋ, ನೀವು ವಿಡಿಯೋನ ಸೆಲೆಬ್ರೇಷನ್ ಆಗಿರ್ತಾರಲ್ಲ, ಬೇರೆ ವಿಡಿಯೋಗಳು ಹಾಕಕ್ ಬರಲ್ಲ ಸದ್ಯಕ್ಕೆ. ಹಾಕೋಣ ಏನೋ ಟೈಮ್.
ಗೈಸ್, ಒಂದು ಡಿ ವಿ ಜಿ ಶಶಿ ಅವರು ಒಂದು ಏನಪ್ಪ ಅಂತ ಹೇಳಿದ್ರೆ ಒಂದು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಅದೇ ಯಾವುದೇದು ಗಣಪತಿ ಪೆಂಡಲ್ ಹತ್ರ ಅಥವಾ ಟೆಂಟ್ ಹತ್ರ ಹೋಗಿ ವಿಡಿಯೋ ಮಾಡ್ತಾರಲ್ಲ, ಸೊ ನಿಮ್ಮ ಕೈಲಾದಷ್ಟು ಧನ ಸಹಾಯ ಮಾಡಿ, ಅದು ಪಿನ್ ಟು ಪಿನ್ ನಾವು ಕಲೆಕ್ಟ್ ನೋಟ್ ಮಾಡಿಕೊಂಡು ಅದನ್ನು ಎಕ್ಸಾಕ್ಟ್ ನಾವು ಒಂದು ಏನಪ್ಪ ಗೌರ್ಮೆಂಟ್ ಸ್ಕೂಲ್ ಬಡ ಮಕ್ಕಳಿಗೆ ಅದನ್ನೆಲ್ಲ ಅಮೌಂಟ್ನ ಕಲೆಕ್ಟ್ ಮಾಡಿ ಎಷ್ಟಾಗುತ್ತೋ ಅಷ್ಟು ಕಲೆಕ್ಟ್ ಮಾಡಿಬಿಟ್ಟು ಅವರಿಗೆ ಕೊಡೋಕ್ಕೆ ನಾವು ಪ್ರಯತ್ನ ಪಡ್ತಿದ್ದೀವಿ. ಸೊ ಈ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಸಹಾಯ ಇರಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಸೊ ನಾನು ಇವಾಗ ಯಾವುದೋ ಬೇರೆ ಟೆಂಟಿಗೆ ಹೋದರೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಾನ ಮಾಡಿ, ಅದನ್ನು ನೋಟ್ ಮಾಡಿಕೊಂಡು ನನ್ನ ಯೂಟ್ಯೂಬಲ್ಲಿ ಹಾಕ್ತೀನಿ ಪಿನ್ ಟು ಪಿನ್ ಎಷ್ಟೆಷ್ಟಾಯಿತು ಅಂತ ಪ್ರತಿಯೊಂದು. ಹಾಗೆ ಆ ಗೌರ್ಮೆಂಟ್ ಏನು ಸ್ಕೂಲ್ ಮಕ್ಳುಗಳಿಗೆ ಏನಾದರೂ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಪುಸ್ತಕ ಅಥವಾ ನೋಟ್ಬುಕ್ಸ್ ಯಾವುದೇ ಆಗಲಿ ಅದನ್ನು ನಾವು ಅವರಿಗೆ ಕೊಡ್ತೀವಿ. ಹಾಗೆ ಇನ್ನು ಜಾಸ್ತಿ ಕಲೆಕ್ಟ್ ಆದರೂ ಕೂಡ ನಿರ್ಗತಿಕರಿಗೆ ಯಾರು ಇರ್ತಾರಲ್ಲ ಅವ್ರಿಗೆ ಏನಾದರೂ ಫುಡ್ ಕೊಡೋ ವ್ಯವಸ್ಥೆ ಕೂಡ ಮಾಡ್ತೀವಿ. ಸೊ ನೀವು ಇದಕ್ಕೆ ಸಾಥ್ ಕೊಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಗೈಸ್, ಒಂದು ರೌಂಡ್ ಕಂಪ್ಲೀಟ್ ಮಂಟಪನ ತೋರಿಸ್ತೀನಿ, ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ತುಂಬ ಲೆಂತಿ ಆಗುತ್ತೆ ಅಂದ್ಕೊಂಡಿದ್ದೀನಿ, ಸ್ಕಿಪ್ ಮಾಡಿದೆ ನೋಡಿ, ಯಾಕಂದರೆ ಇದು ಎಕ್ಸ್ಕ್ಲೂಸಿವ್ ಆಗಿ ಇನ್ನು ಜನಗಳು ಕೂಡ ನೋಡಿಲ್ಲ. ನಾವು ಫಸ್ಟ್ ಯೂಟ್ಯೂಬರ್ಸ್ ನೋಡಿದ್ವಿ, ಹಾಗೆ ಕೆಲವೊಂದು ಗಣ್ಯಾತಿ ಗಣ್ಯತಿಗಳು ನೋಡಿದ್ದಾರೆ. ಸೊ ಅದ್ರದ್ದು ಸಣ್ಣ ತುಣುಕುಗಳು ಹಾಕ್ತೀವಿ, ನೋಡಿ ಎಂಜಾಯ್ ಮಾಡಿ ಗೈಸ್.
ದಾವಣಗೆರೆ ಹಿಂದೂ ಗಣಪತಿ ಏನಾದ್ರು ನೋಡಕ್ ಬರೋರಿದ್ರೆ
ಗೈಸ್, ನಿಮಗೆ ಲಿಂಗ ಕಾಣುತ್ತೆ ನೋಡಿ.
ಗೈಸ್, ಮತ್ತು ಇಲ್ಲಿ ಸಾಂಗ್ಸ್ ಎಲ್ಲ ಹಾಕಿದ್ದಾರೆ, ಕಾಪಿರೈಟ್ ಬರುತ್ತೆ. ಸೊ ಹಾಗಾಗಿ ಸಾಂಗ್ಸ್ನ ಮ್ಯೂಟ್ ಮಾಡ್ತೀನಿ. ಗೈಸ್, ಇನ್ನೊಂದು ಅಪ್ಡೇಟ್ ಹೇಳೋದಿತ್ತು. ಏನಪ್ಪ ಅಂತ ಹೇಳಿದ್ರೆ, ನೀವೇನಾದರೂ Hindumahaganapati ನೋಡೋಕ್ಕೆ ಬರ್ತೀನಿ ಅಂತ ಹೇಳಿದ್ರೆ, ಇವಾಗ ಎಕ್ಸಾಕ್ಟ್ಲಿ ಗಣಪತಿ ಹಬ್ಬದ ದಿನ ವಿಡಿಯೋ ಮಾಡ್ತಾ ಇದ್ದೀನಿ, ಅಂದರೆ ಶನಿವಾರ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಸ್ವಲ್ಪ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಆಗಿದೆ, ಇನ್ನು ಟೆನ್ ಪರ್ಸೆಂಟ್ ಅಷ್ಟೇ ಇದೆ. ಸೊ ಬೇರೆ ಊರಿಂದ ಬರೋರು ನೋಡಬೇಕು ಅಂತ ಅಂದ್ಕೊಳ್ಳಿರು ಒಂದೆರಡು ಮೂರು ದಿನ ಬಿಟ್ಟು ಬನ್ನಿ. ಸೊ ಅವಾಗ ಇನ್ನೂ ಸಖತ್ತಾಗಿ ಬ್ಯೂಟಿಫುಲ್ಲಾಗಿ ಕಾಣುತ್ತೆ.
ಕೊನೆಗೂ ನನ್ನ ತಪಸ್ಸಿನ ಕೂಗು ನಿನಗೆ ಕೇಳಿತೇ ತಂದೆ. ಹಾ, ನಿನಗೆ ತಿಳಿಯಲಾರದ್ದು ಇನ್ನೇನಿದೆ? ಸಿಗುವ ಭಾಗ್ಯ ನೀಡು ನನ್ನಪ್ಪ.
ನಾಳೆ ಬಿಟ್ಟು ಇವತ್ತು ಮಾಡಿದ್ದೀವಿ ಅಂದರೆ ನಾಳೆ. ಹ್ಞೂ ಗೈಸ್, ಇವತ್ತಿನ ಫಸ್ಟ್ ಡೇ ಆವಾಗಲೇ ಎಷ್ಟು ಜನ ಬಂದಿದ್ದಾರೆ ನೋಡಿದ್ರಲ್ಲ. ಅಬ್ಬಬ್ಬ, ಇದೇ ಇದೇ ಹೇಳ್ತಿರೋ Davangere Hindu Mahaganapati Mahaganapati craze ಅಗಿಗಳಗರು. It is awesome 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 response ಕೊಡ್ತಾರೆ ನಮ್ಮ davangere ಜನತೆ ಹಿಂದೂ ಮಹಾಗಣಪತಿಗೆ ಮಾತ್ರ. ಗೈಸ್ ನೋಡಿ, ಜನಗಳಿಗೆ ಬಿಟ್ಟಿದ್ದಾರೆ ಇವಾಗ.
ಏನು ಮರ ಏನು ಮಾಡ್ಕೊಂಡು ಏನು ಅವ್ನು ಯಾವನ ಅದ್ರಂಗೆ ತುಂಬೇಡ್ರ ನಮಗೆ ಹೋಗ್ತಿರ್ಬೇಕು.
ಹಾಂ, ಬಂತು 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 ಬಂತು.
ಅಯ್ಯೋ, ಅದಾವ ಅದಾವೆ. ಹಾ, ಇದನ್ನ ಮಾಡ್ಕೋಬೇಕು ನೀವು. ಇದನ್ನ ಹೇಳ್ದ್ನಲ್ಲ, ಬ್ಲರ್ ಮಾಡ್ಕೋಬೇಕು ನೀವು ಅದನ್ನ.
ಆತನ ಅಚಲ ಭಕ್ತಿಯ ದೆಸೆಯಿಂದ ಈ ಭೂಮಂಡಲವೂ ಪವಿತ್ರವಾಯಿತು. ನಿಮ್ಮೆಲ್ಲರ ಸಂಕಲ್ಪದ ಮನೋರಥಗಳು ಶೀಘ್ರದಲ್ಲಿಯೇ ಫಲ ಲಭಿಸುವಂತಾಗಲಿ. ಸರ್ವರಿಗೂ ಮಂಗಳವಾಗಲಿ. ಶುಭಮಸ್ತು, ಶುಭಮಸ್ತು, ಶುಭಮಸ್ತು.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಆನಂದ ಕಂದ ನಾಟ್ಯವನಾಡಿ ಬಂದನು. ಆನಂದ ಕಂದ ಪಾರ್ವತಿಯ ಕಂದ ನಮ್ಮ ಮುದ್ದು ಗಣಪ ಎಳ್ಳುಂಡೆ ಮೋದಕ ಪಿಡಿದು ನಿಂತ ನಗರಿ ಬೆನಕ ಶುಭವ ತರುತ್ತಿರುವ ಹಾಕುತ್ತ ಕುಣಿಯುತ್ತ ನಲಿಯುತ್ತ ಬರುತ್ತಿರುವ ಬೆನಕ ಶುಭವ ತರುತ್ತಿರುವ.
ಗೈಸ್, ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕರು, ತುಂಬ ಖುಷಿ ಆಯಿತು ಬ್ರೋ. ನಿಮ್ಮ ಹೆಸರು? ಚಿನ್ಮಯ್ ಅಂತ. ಮೇಡಮ್ ನಿಮ್ಮ ಹೆಸರು? ಪಾರ್ವತಿ ಅಂತ. ನಾ ಸಖತ್ ಖುಷಿ ಆಯಿತು ಬಂದು ಮಾತಾಡ್ಸಿದ್ರು.
ಇನ್ನೊಂದೇನ್ ಗೊತ್ತಾ, ಇಷ್ಟು ಜನ ಮಧ್ಯೆ ಬಂದು ಏನ್ ಮಾಡಿದ್ರಲ್ಲ ಅದೇ ಮೇನ್.
Thanks bro.
ಏನ್ ಗೊತ್ತಾ, ಇಷ್ಟು ಜನ ಮಧ್ಯೆ ಇರ್ತಾರಲ್ಲ, ಆಲಿನ ಪಾಪ ಮೇಡಮ್ ಅವ್ರು ಏನ್ ಗೊತ್ತಾ, ಮಾತಾಡ್ಸ್ಬೇಕು ಮಾತಾಡ್ಸ್ಬೇಕು ಅಂತಿದ್ರಂತೆ.
ಹಾಂ ಹ್ಞೂ
ಎಲ್ಲರೂ ಹೋಗೋ ತನಕ ವೇಟ್ ಮಾಡಿ ಬಂದು ಮಾತಾಡ್ಸಿದ್ರಲ್ಲ, ಇದೇ ಖುಷಿ ನಮಗೆ, ಅದೇ ಖುಷಿ.
ಹೌದು,
ಹಾ ಮೇಡಮ್, ಅದೇ ಈಗ ಮಾತಾಡ್ಸಿರಲ್ಲ ಅದೇ ಖುಷಿ ಮೇಡಮ್.
ಅದೇ ನೋಡಿ, ಇಷ್ಟು ಜನಗಳ ಮಧ್ಯೆ ಬಂದು ಮಾತಾಡಿಸ್ತಾರಲ್ಲ, ಅದೇ ನಮಗೆ ತುಂಬ ಖುಷಿ.
ಹಾ ಮೇಡಮ್,
ಅರಳಿ ಮರ ನೋಡಿ, ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕರು. ಗೈಸ್, ಹೋಪ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಸೊ ಈ ಥರ ಒಳ್ಳೆ ವಿಡಿಯೋಸ್, ಒಳ್ಳೆ ಕಂಟೆಂಟ್ ಕೊಡ್ತಾ ಇರ್ತೀನಿ, ನೀವು ನೋಡ್ತಾ ಇರಿ. Ganesh ಸೀರೀಸ್ ಇನ್ನೊಂದು ಹೇಳೋದಿತ್ತು. So all over Davanagere almost ಎಲ್ಲ ಗಣೇಶದ ಏರಿಯಾನ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ನಾನೇ ಅಂತ ಡಿಫ್ರೆಂಟ್ ಆಗ್ಬಿಟ್ಟಿದ್ದೀನಿ.
ಸೊ
ಸಾರಿ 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 ಸಾರಿ, ನಾನು ನೋಡೇ ಇಲ್ಲ ನೀವು ವಿಡಿಯೋ ಮಾಡಕತ್ತಿರೋದು.
ಇರಲಿ ಇರಲಿ ಬಿಡಿದ್ರು. ಸೊ ಆ ಥರ ಇದು ಏನದು ಆ ದಾವಣಗೆರೆದು ಆಲ್ಮೋಸ್ಟ್ ಏರಿಯಾಗಳನ್ನ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಏರಿಯಾದು ಗಣೇಶನ ಕಮೆಂಟ್ ಮಾಡಿ ಹೇಳಿ, ಆಯಿತಾ? ಸೊ ಸೊ ಗೈಸ್, ಹೇಗೆ ಅನಿಸ್ತು ಈ ವಿಡಿಯೋ? ಹೋಪ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಡಿ ವಿ ಜಿ ಶಶಿ ಅವ್ರ ಜೊತೆ ಇವತ್ತು ನನ್ನ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇದೇ ಥರ ಒಳ್ಳೆ ವಿಡಿಯೋಸ್ಗೆ ಒಳ್ಳೆ ಕಂಟೆಂಟ್ ಕೊಡ್ತಾ ಇರ್ತೀನಿ. Love you all, signing off, bye.